ಇನ್ನೇನಾರ ಬೇಕಾ ಬುದ್ಧಿ?
ಬೇಕಾದ್ರೆ ಕರಿತೀನಿ. ಮೀಸೆ ಮೀಸೆ, ಬೆಳಿಗ್ಗೆಯಿಂದ ನಿನ್ನೇನೇನೋ ನಾನು ಅಂದ್ಬಿಟ್ಟೆ, ಬೈದ್ಬಿಟ್ಟೆ, ಬೇಜಾರ್ ಮಾಡ್ಕೊಂಬಿಟ್ಯಾ
ಆ ಆ ಎಲ್ಲೆಲ್ಲೂ ಉಂಟೆ ನೋಡ, ನೀನ್ ನಮ್ಮ ಅಣ್ಣಿದ್ದಂಗೆ ಹಿರಿಯರೇನಾರು ಬೋದ್ರೆ ಬದುಕಕ್ಕೆ ಅಂತ ತಿಳ್ಕೊಳ್ಳೋ ಅವೇಗ್ ನನ್ ಮಗನೇ ಅಂತ ನಮ್ಮ ಅಪ್ಪ ಹೇಳಿ ಸತ್ತೋಗ್ಬಿಟ್ಟವ್ನೆ.
ಅಲ್ವಾ? ಮತ್ತೆ ಅಲ್ಕ ನನ್ ಮಗನೇ ಕೂತ್ಕಳ, ಕೂತ್ಕೋ.
ಏ ಎಲ್ಲೆಲ್ಲೂ ಉಂಟಾ, ನಿನ್ ಎದುರಿಗೆ ಸರ್ಸಾಮಾನ ಕುಂತ್ಕೊಳ್ಳೋಣ ಅಂದ್ರೇನು?
ದಾರ್ವೇಶ್ ನನ್ ಮನೆ ಕೂತ್ಕೊಳ್ಳ, ಪರವಾಗಿಲ್ಲ, ಇಲ್ಲೇ ಬಾರ.
ಓ ಕುಂತ್ಕೊಂತೀನಿ ಬಿಡು, ಇರ್ಲೇ ಬಿಡೋಣ, ಇಲ್ಲೇ ಕುಂತ್ಕೊತೀನಿ.
ಮೀಸೆ ಮೀಸೆ ಮೀಸೆ, ಗುಂಡಾಕ್ತೀಯನ?
ಹೋಗೋಣ ನೀನು, ನೀನ್ ಸರ್ಸಾಮಾನು ಕುಂತ್ಕೊಳ್ಳೋದು ತೆಪ್ಪು ಅಂದ್ಮೇಲೆ ಗುಂಡಾಕು ಅಂತ ಬೇರೆ ಕೇಳ್ತೀಯ. ನೀನ್ ಬೇಜಾರಾಯ್ತೀಯ, ರವಸ್ಟ್ ಕೊಡು.
ಆ ನನ್ ಮಗನ ನುಲಿತೀಯ ಕೇಳೋದಕ್ಕೆ ಆಸೆ ಇದೆ. ನೀರ್ ಹಾಕ್ಲಿನಾ?
ಅಯ್ಯೋ ಬೇಡ ಕಣ, ಕ್ವಾಲಿಟಿ ಕೆಟ್ಟೋಯ್ತದೆ.
ಯಾಕೋ?
ಜಾಸ್ತಿ ನೀರ್ ಹಾಕಿ ಡೈಲ್ಯೂಟ್ ಮಾಡ್ಬಿಟ್ರೆ ವಾತಾವರಣ ತಲೆ ಹಿಡ್ಕೊಬಿಡ್ತದೆ.
ಬಲ್ಲದ ಮಗ ನೀನು
ಶಿವ,
ಶಿವ. ಯಾಕಲ್ಲ
ನಿಂಗ್ ರೆಸ್ಪೆಕ್ಟ್.
ಮೀಸೆ, ಆ ಕೋಳಿ ಹೆಂಗ?
ಯಾವ ಕೋಳಿ
ಅದೇ ಕಣು, ಆ ಒಳಗೋಯ್ತಲ್ಲ ಆ ಕೋಳಿ ಹೆಂಗು?
ಹೆಂಗೆ ಅಂದ್ರ
ಸ್ವಲ್ಪನೂ ಟೇಸ್ಟೇ ಇಲ್ಲ. ಲೇ ಮೀಸೆ, ಮನುಷ್ಯನಿಗೆ ನಲವತ್ತು ವರ್ಷ ಕಳೆದ ಮೇಲೆ ನಾಲ್ಗೆ ಚಪ್ಪಲ ಜಾಸ್ತಿ ಕಣೋ. ಹೊರ್ಗಡೆ ಬಂದಾಗ ಸ್ವಲ್ಪ ಎಂಜಾಯ್ ಮಾಡ್ಬೇಕು ಕಣೋ. ಲವ್ ಮೀಸೆ, ನನ್ಗೂನು ಬಹಳ ದಿವಸದಿಂದ ನಾಟಿ ಕೋಳಿ ತಿನ್ಬೇಕು ಅಂತ ಆಸೆ ಕಣೋ.
ಹೆಂಗೆ ಏನು ಅಂತ ಅದ್ ಗೊತ್ತಿಲ್ಲ ಕಣ. ನಮ್ ತಾಯಿ ಸತ್ತೋಗುವೆ, ನಾನಿನ್ನು ಚಿಕ್ಕ ಹುಡುಗ. ಬೇಕು ಅಂದ್ರೆ ಆ ಸೀಗಡಿ ಸುದ್ದಿನ ಕೇಳ್ಬಿಟ್ಟು ಹೇಳ್ತೀನಿ.
ಯಾವನ ಅವನ್ ಸೀಗಡಿಸಿದ್ದ?
ಗೊತ್ತಿಲ್ವೇನ? ಅದೇ ನಾಟಿ ಕೋಳಿ ಗಡ್ಡ. ಹೂ, ಅರ್ಧ ದಿವಸದಲ್ಲಿ ಆರ್ ಮರ್ಡರ್ ಮಾಡವನೆ.
ಆ
ಈ ಇಪ್ಪತ್ತೆಂಟಕ್ಕೆ ರಿಲೀಸ್ ಆಯ್ತಾ ಅವನೇ. ಅವನ್ ಬಂದ್ಮೇಲೆ ಕೇಳ್ಕೊಂಡು ಹೇಳ್ಬಿಡ್ತೀನಿ. ಶಿವ.
ಒಂದ್ cigarette give me. A man, cigarette cigarette. ಅದ್ಯಾಕೆ ಅಲ್ಲಿಡ್ತಾ ಇದ್ದೀರಾ? ತುಟಿಗಿಡ್ರಿ, ತುಟಿಗೆ. ಲಿಪ್ ಲಿಪ್. ಓ ಹ್ಮ್ ಕಡ್ಡಿಯಾರ್ ನಿಮ್ಮಪ್ಪ ಅಷ್ಟಾನ. ಅಚ್ಚಲೋ ತೆರಿ ಬದ್ಮಾಶ್.
ನಮ್ಮ ಅಪ್ಪನ್ಗೂ ಯಾವತ್ತೂ ಸಿಗರೇಟ್ ಹಚ್ಚಿಲ್ಲ. ಓ, ಯಾರ್ಯಾರನ್ನ ಎಲ್ಲಿರ್ಸ್ಬೇಕು ಅಲ್ಲೇ ಇರ್ಸ್ಬೇಕು. ನನಗ್ ಬುದ್ಧಿ ಇಲ್ಲ.
ಆಗ್ಲೇ ಕೇಳ್ದಲ್ಲ, ಏನದು?
ಯಾವುದು
ಅದೇ ನಾಟಿ ಕೋಳಿ ಬಗ್ಗೆ.
ಅದೆಲ್ಲ ಏನ್ ಬೇಡ ಬಿಡು.
ಬಾಯ್ಬಿಡೋ ಲೋಫರ್.
ಏ ರೇ, ಸ್ವಲ್ಪ ಬಾಯಿಗೆ ಇಡ್ತಾ ಇಟ್ಕೊಂಡು ಮಾತಾಡೋ, ಮರ್ಯಾದೆ ಕೊಡೋದ್ ಕಲ್ತ್ಕೊಳ್ಳೋ.
ಏನದಲ್ಲಿ? ಅಯ್ಯೋ ತೆರಿಗೆ, ಈ ವಯಸ್ಸಿನಲ್ಲಿ ನಾಟಿ ಕೋಳಿ ಬೇಕಾ ಮಗನೇ? ಮರ್ಯಾದೆ ಬಗ್ಗೆ ನೀನು ನನಗ್ ಟೀಚ್ ಮಾಡ್ತೀಯಾ? ಬಂದೆ ಡಿಚ್ ಕೊಟ್ಟೆ ಇದ್ರೆ ತಲೆ ಚಿಪ್ಪೆಗ್ರಿ ಛತ್ರಿ ಆಗ್ಬಿಡ್ಬೇಕು. ಈ ಕಡೆಯಿಂದ ಬೀಳ್ತಾ ಇದ್ರೆ ಚೆಂಡು ಉಳ್ಕೊಂಡೋಗಿ ಪಶ್ಚಿಮ ವಾಹಿನಿಲಿ ಬಿದ್ಬಿಡ್ಬೇಕು ಮಗನೇ.
ಮೀಸೆ ಅಲ್ಲ ಕಣೋ, ನೀನು ನನ್ನ ಜೊತೆ ಸರ್ಸವಾಗಿ ಕುಂಡ್ರಿಸ್ಕೊಂಡು ಗುಂಡಾಕಿಸ್ತಾ ಇದ್ದೀನಿ, ಮರ್ಯಾದೆ ಕೊಡೋದ್ ಕಲ್ತ್ಕೊಳ್ಳ.
ಡ್ರಿಂಕ್ಸ್ ನೀನು ಕುಡ್ಕೊಂಡು ಗ್ಲಾಸ್ಗೆ ಸಿಕ್ಸ್ಟಿ ಹಾಕೊಂಡು ಫುಲ್ ನೀರು ಹಾಕೊಂಡು ಕುಡಿತೀಯ ಮಗನೇ. ಇದೆಲ್ಲ ಡ್ರಿಂಕ್ಸ್. ಹೆಂಗ್ ಗೊತ್ತಿಲ್ಲ, ಬಾಟ್ಲಿ ಎತ್ತಿದ್ರೆ ಕಟ್ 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 ಅಂತ ಗಲ್ಫ್ ಇಡ್ಬೇಕು ಮಗನೇ. ಏನ್ ನೋಡ್ತೀಯ? ಜಲ್ದಿ ಕಳಿಸ್ಕೋ.
ಅಲ್ಲ, ಸ್ವಲ್ಪ ಗೌರವ ಬಿಡ್ವೇನೋ?
ಆ ಗೌರವ ನಿನಗೆ ಈ ಸರಿ ರಾಜ್ಯೋತ್ಸವ ಪ್ರಶಸ್ತಿಗೆ ರೆಕಮೆಂಡ್ ಮಾಡಿಸ್ತೀನಿ. ಏಯ್ ತಿರಿ ಫು, ಕಳ್ಸ್ಕೊಳೋ ಕಳ್ಸ್ಕೊಳೋ. ಏ ಆ ಕಡೆ ಹೋಗ್ಬೇಡ, ನಾಟಿ ಕೋಳಿ ಐತೆ, ಈ ಕಡೆ ಹೋಗಲಿ, ಮರದ ಕೆಳಗಡೆ ಮಲಗೋ. ಆ ನಾಟಿ ಕೋಳಿ ಬೇಕಂತೆ ಮಗನಿಗೆ, ನಾಟಿ ಕೋಳಿ. ಆ ವೇರ್ is my drinks? ಯಾವಲ್ಲ ಒಂದು ಉಳಿಸ್ಬಿಟ್ಟವನಲ್ಲ.